ಎಲ್ಲರಿಗೂ ನಮಸ್ಕಾರ. ಪರಿಪೂರ್ಣ ಸುಖವ ನೆಳೆಸುವನು ತನ್ನೊಳಗಡೆಗೆ, ಪರಿಪೂರ್ಣ ಸುಖವ ನೆಳೆಸುವನು ತನ್ನೊಳಗಡೆಗೆ, ತಿರುಗಿಸಲಿ ತನ್ನ ದೃಷ್ಟಿಯನ್ನು ನಿರ್ಮಲದಿಂ, ತಿರುಗಿಸಲಿ ತನ್ನ ದೃಷ್ಟಿಯನ್ನು ನಿರ್ಮಲದಿಂ. ನಿರತಿಶಯ ಸುಖವಲ್ಲಿ ವಿಶ್ವಾತ್ಮ ವೀಕ್ಷೆಯಲಿ, ನಿರತಿಶಯ ಸುಖವಲ್ಲಿ ವಿಶ್ವಾತ್ಮ ವೀಕ್ಷೆಯಲಿ, ಪರಸತ್ವ ಶಾಂತಿಯಲಿ ಮಂಕುತಿಮ್ಮ. ಸಂಪೂರ್ಣ ಸುಖವನ್ನು ಅಪೇಕ್ಷಿಸುವವನು ಅದನ್ನು ಬಾಹ್ಯ ಪ್ರಪಂಚದಲ್ಲಿ ಕಂಡುಕೊಳ್ಳಲು ಸಾಧ್ಯವಿಲ್ಲ. ಅವನು ತನ್ನ ದೃಷ್ಟಿಯನ್ನು ಒಳಗಡೆ ತಿರುಗಿಸಿ ನಿರ್ಮಲದಿಂದ ನೋಡಿದಾಗ ಅಲ್ಲಿ ಬ್ರಹ್ಮವಸ್ತುವಿನ ಇರುವಿಕೆಯನ್ನು ಕಂಡುಕೊಂಡು ಅದರಿಂದ ದೊರಕುವ ಶಾಂತಿಯನ್ನನುಭವಿಸಿ ನಿರಂತರವಾಗಿರುವ ಅತಿಶಯವಾದ ಸುಖವನ್ನು ಹೊಂದುತ್ತಾನೆ ಹೊಂದುತ್ತಾನೆ. ಇದು ಈ ಪದ್ಯದ ಅರ್ಥವಾಗಿದೆ. ನನಗೆ ಈ ಅವಕಾಶವನ್ನು ಮಾಡಿಕೊಟ್ಟ ಭಜನಾ ಗ್ರೂಪಿನ ಎಲ್ಲ ಕಾರ್ಯನಿರ್ವಾಹಕರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.